ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಏನು ವಿಶೇಷ ಅಂತ ಹೇಳೋದಾದರೆ, ನಾನು ನಮ್ಮ ಅಜ್ಜಿ ಮನೆ ಅಂದರೆ ನಮ್ಮ ದೊಡ್ಡ ಮಾಮ ಮನೆಗೆ ಹೋಗ್ತಿದ್ದೀನಿ. ಏನಂತ ವಿಶೇಷ ಅಂತ ಹೇಳೋದಾದರೆ, ಅವರು ಗೌರಿ ಹಬ್ಬಕ್ಕೆ ಕುಂಕುಮಕ್ಕೆ ನಮ್ಮನ್ನೆಲ್ಲ ಹೆಣ್ಮಕ್ಳನ್ನೆಲ್ಲ ಮನೆ ಹೆಣ್ಮಕ್ಳನ್ನೆಲ್ಲ ಕರೆದಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ಸೊ ಎಲ್ಲರೂ ಸೇರ್ತಿದ್ದೀವಿ ಅಲ್ಲಿ. ಸೊ ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಿಮ್ಮೆಲ್ರಿಗೂ ಹೇಳಿರೋ ಹಾಗೆ ನಾವೆಲ್ಲರೂ ಒಂದೇ ಊರಲ್ಲಿರೋದು. ನನ್ನ ಅಮ್ಮ ಮನೆ ಕಡೆ, ಅಪ್ಪ ಮನೆ ಕಡೆ, ನನ್ನ ಗಂಡ ಮನೆ ಕಡೆ ಎಲ್ಲ. ಸೊ ಹಾಗಾಗಿ ವಾಕಬಲ್ ಡಿಸ್ಟೆನ್ಸ್ ಇತ್ತು ಮನೆಯಿಂದ, ಹಾಗಾಗಿ ನಾನು ನಡ್ಕೊಂಡು ಬಂದೆ. ಇವ್ರದ್ದು ಡೂಪ್ಲೆಕ್ಸ್ ಮನೆ ಫುಲ್ ಲಾಸ್ಟಲ್ಲಿ ಕಟ್ಕೊಂಡಿದ್ದಾರೆ. ನೋಡಿ, ನನ್ನ ತಮ್ಮ ಬಂದಿದ್ದಾನೆ ಬಸ್ ಅಂತ ನಿಮ್ಮೆಲ್ರಿಗೂ ಹೇಳಿರೋ ಹಾಗೆ. ನಮ್ಮ ಅಮ್ಮ ದೊಡ್ಡ ಮಗ ಇವರು. ವರ್ಕ್ ಫ್ರಮ್ ಹೋಮ್ ಇದೆ ಅಂತ ಹೇಳಿ ನಮ್ಮ ಜೊತೆ ಹಾಗೆ ಇದ್ದ ಸ್ವಲ್ಪ ಹೊತ್ತು. ಹಾಗೆ ಬಂದಿದ್ದೀನಿ. ನೋಡ್ತಿದ್ದಾರಲ್ಲ, ಇವ್ರು ನಮ್ಮ ತಾತ ಅಜ್ಜಿ, ಇವ್ರ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತೆ. ಸೊ ನೋಡಿದ್ರಲ್ಲ, ಇವರು ನಮ್ಮ ಮಾಮ ಅತ್ತೆ, ನಮ್ಮ ದೊಡ್ಡ ಮಾಮ, ನಮ್ಮ ದೊಡ್ಡ ಅತ್ತೆ, ಅವರಿಬ್ಬರು ಮಕ್ಕಳು, ಗಂಡು ಮಕ್ಕಳೇ ಇರೋದು. ಬಸಂತ್ ರಾಹುಲ್ ಅಂತ ಹೇಳಿ ಅವ್ರ ಹೆಸರು. ಎಷ್ಟು ಚೆನ್ನಾಗಿ ದೇವರು ಮನೆಯನ್ನೆಲ್ಲ ಅಲಂಕಾರ ಮಾಡಿದ್ದಾರೆ ನೋಡ್ತಿದ್ದಾರಲ್ಲ. ಸೊ ನನಗೆ ತುಂಬಾ ಇಷ್ಟ ಮಿಡಲಲ್ಲಿರೋ ಫೋಟೋ ಅಂದರೆ. ಮತ್ತು ಅಡುಗೆ ಮನೆ ಕಡೆ ಬಂದೆ, ನೋಡಿದ್ರಲ್ಲ ನಮ್ಮ ಮೀನು ಚೆಫ್ ಅಡುಗೆ ಮಾಡ್ತಿದ್ದಾರೆ. ಸೊ ಬಸಂತ್ ಸ್ವೀಟಿ ಟೆಡಿ ಓಡ್ ಬಂದುಬಿಟ್ಟಿದೆ, ಇವನು ಕೆಳಗಡೆ ಬಂದಿರೋದಕ್ಕೆ. ಸೊ ಕರ್ಕೊಂಡು ಹೋಗ್ತಿದ್ದಾನೆ. ಈಗ ಅವರೆಕಾಯಿ ಸೀಸನ್ ಬಂದುಬಿಟ್ಟಿದೆ. ಸೊ ನಮ್ಮ ಮನೇಲೆಲ್ಲ ಜಾಸ್ತಿ ಅವರೆಕಾಯಿ ಅಂದರೆ ತುಂಬಾ ಇಷ್ಟಪಡ್ತೀವಿ. ಹಾಗಾಗಿ ಇದ್ಕಿದ ಅವರೇ ಬೇಳೆ ಸಾಂಬಾರು ಮಾಡ್ತಿದ್ದಾರೆ. ಏನೇನು ದೊಡ್ಡ ಹಾಕಿದ್ಯಾ ಮಸಾಲಾಕ?
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ,
ಹ್ಞೂ
ಆಮೇಲೆ ಮೆಣಸಿನ್ಕಾಯಿ, ಅಷ್ಟೇ.
ಹ್ಞೂ ನೋಡಿದ್ರಲ್ಲ, ನಮ್ಮ ದೊಡ್ಡಮ್ಮ ಇದ್ದರೆ ಸಾಕು, ಎಲ್ಲ ಬೇಗ ಬೇಗ ಫಟಾಫಟ್ ಅಂತ ಆಗ್ಬಿಡುತ್ತೆ. ಎಲ್ಲರೂ ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ರು ಮಾಡ್ತಿದ್ದೀವಿ. ನಮ್ಮ ಬಸಂತ್ ಕೂಡ ಇನ್ನೂ ಟೈಮ್ ಇದೆ ಅಂತ ಸ್ವಲ್ಪ ಅಷ್ಟೋ ಇಷ್ಟೋ ಬಂದು ಸಹಾಯ ಮಾಡಿಕೊಡ್ತಿದ್ದಾನೆ. ಎಷ್ಟು ಒಳ್ಳೆ ಹುಡುಗ ನೋಡಿ ನಮ್ಮ ಹುಡುಗ. ಮತ್ತು ನಮ್ಮಮ್ಮ ಸೊಪ್ಪು ಬಿಡಿಸೋದ್ರಿಂದ ಹಿಡ್ದು ಬಜ್ಜಿಗೆ ಕಟ್ ಮಾಡಿಕೊಡೋವರೆಗೂ ಎಲ್ಲನೂ ಕಟ್ ಮಾಡಿಕೊಡ್ತಿದ್ದಾರೆ. ನೋಡ್ತಿದ್ದೀರಲ್ಲ ಇಲ್ಲಿ ಎಲ್ಲ ರೆಡಿ ಮಾಡ್ತಿದ್ದಾರೆ ಬಜ್ಜಿಗೆ. ಈಗ ನಮ್ಮ ದೊಡ್ಡಮ್ಮ ನಾನು ಬಾತ್ ಮಾಡ್ತೀನಿ ಅಂದರೂ ಬಿಡಲಿಲ್ಲ. ನಿಮ್ಮ ಹೆಣ್ಮಕ್ಳು ಮಾಡ್ತಾನೆ ಇರ್ತೀರಾ ದಿನ ಎಲ್ಲ ಮನೇಲಿ, ನಿಮ್ಮ ಮನೇಲೆಲ್ಲ ಇಲ್ಲೂ ಬಂದು ಮಾಡಬೇಕಾ ಅಂತ ಹೇಳಿ ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದಾರೆ. ನೋಡ್ತಿದ್ದೀರಲ್ಲ, ನಮ್ಮ ಕನಿಷ್ನ ಟ್ವೆಲ್ ನೂನ್ ಆಗಿದ ನಂತರ ಸ್ಕೂಲ್ ಬಿಡ್ತಾರೆ. ಸೊ ಹಾಗಾಗಿ ನನ್ನ ತಂಗಿ ಅವ್ನ ಸ್ಕೂಲ್ ಟೈಮಿಂಗ್ ಮುಗ್ದಿದ್ದೆ ಇಲ್ಲಿ ಕರ್ಕೊಂಡು ಬಂದಿದ್ದೆ. ಈ ಸಲ ನಮ್ಮ ವಿದ್ಯಾ ಮಿಸ್ಸಿಂಗ್ ಮತ್ತು ಸುಮಾ ದೂರ ಇರೋದ್ರಿಂದ ಬರೋದಿಲ್ಲ. ಅವಳು ಅಪರೂಪ ಬರೋದು, ಅವಳಿಗೆ ಮದುವೆ ಆಗಿ ಮಕ್ಕಳಾದ್ಮೇಲೆ. ಆದರೆ ವಿದ್ಯಾ ನಾವು ಎಲ್ಲ ಹೋದ ವರ್ಷ ಎಲ್ಲ ಸೇರಿದ್ವಿ. ನಾನು ಲಾಸ್ಟ್ ಇಯರ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿರ್ಬೋದು. ಸೊ ಈ ಈ ವರ್ಷ due to some personal reasons ಅವಳು ಬರೋಕ್ಕಾಗಲಿಲ್ಲ ಅವತ್ತಿನ ದಿನ.
ನೋಡ್ತಿದ್ದೀರಲ್ಲ, ಇಲ್ಲಿ ನಮ್ಮ ಅತ್ತೆ ಕಡುಬು ಮಾಡೋಣ ಅಂತ ಹೇಳಿ ಮಾಡ್ತಿದ್ದಾರೆ. ಅಕ್ಕಿ ಹಿಟ್ಟನ್ನ ಈಗ ಹುರ್ಕೋತಿದ್ದಾರೆ. ಈಗ ಹುರ್ದಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ ಅಂತೆ. ಸೊ ನೋಡಿದ್ರಲ್ಲ, ನಮ್ಮ ಕನಿ ನನ್ನ ವ್ಲಾಗಲ್ಲಿ ತೋರಿಸು ತೋರಿಸು ಅಂತ ಕುಣೀತಿದ್ದಾನೆ. ಸೊ ಹಾಯ್ ಮಾಡ್ತಿದ್ದಾನೆ. ನೀವು ಎಲ್ಲರೂ ಹಾಯ್ ಮಾಡಿ ಅವನಿಗೆ. ಹಾಗೆ ಸ್ನ್ಯಾಕ್ ಎಲ್ಲನೂ ಕೊಡ್ತಿದ್ರು ನಮ್ಮ ಅತ್ತೆ, ತಗೊಳ್ಳಿ ತಿನ್ನಿ ಅಂತ ಹೇಳಿ ಮಧ್ಯದಲ್ಲಿ. ಸೊ ಎಲ್ಲರೂ ಸ್ನ್ಯಾಕ್ ತಿಂತಾ ಹಾಗೆ ಚಿಟ್ಚಾಟ್ ಮಾಡ್ತಾ ಅಡುಗೆ ಮಾಡಿಕೊಂಡು ಖುಷಿ ಖುಷಿಯಾಗಿದ್ವಿ. ಈ ರೀತಿ ಅಪರೂಪ ಅಲ್ವಾ ಸೇರೋದು, ಸೊ ಚೆನ್ನಾಗಿರುತ್ತೆ. ಆದ್ರೂ ಈ ಸಲ ಕಡಿಮೆ ಇದ್ವಿ ಜನ. ಹೋದ ವರ್ಷ ಚೆನ್ನಾಗಿತ್ತು, ಇನ್ನು ಈ ವರ್ಷವೂ ಚೆನ್ನಾಗಿತ್ತು. ಬಟ್ ಅವರು ಎಲ್ಲ ಬಂದಿದ್ದರೆ ತುಂಬ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು ನನಗೆ. ನಿಹಾರಿಕಾ ಲಕ್ಷ್ಯ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ ಈ ವ್ಲಾಗ್ ನೋಡಿ. I am sorry, will meet up next year again, ಓಕೆನಾ? ಮಶ್ರೂಮ್ ಪಲಾವ್ ಮಾಡ್ತಿದ್ದಾರೆ. ಎಷ್ಟು ಘಮ ಘಮ ಸ್ಮೆಲ್ ಬರ್ತಿತ್ತು ಗೊತ್ತಾ? ತಿನ್ನಬೇಕಿದ್ರೆ ಅಂತೂ ಈಗಂತೂ ಶ್ರಾವಣ ನಾನ್ ವೆಜ್ ಇಲ್ಲ, ಒಳ್ಳೆ ಮಟನ್ ಬಿರಿಯಾನಿ ತಿಂದಷ್ಟೇ ಟೇಸ್ಟ್ ಇತ್ತು, ನಿಜ ಹೇಳ್ತೀನಿ. ಅಷ್ಟು ಸಖತ್ತಾಗಿ ಮಾಡಿದರು ನಮ್ಮ ದೊಡ್ಡಮ್ಮ. ಸೊ ಅವರೆಲ್ಲ ನಾವೆಲ್ಲ ಅಳತೆ ಇಟ್ಕೊಂಡು ಮಾಡಿದರೆ ನೋಡಿ ಇವ್ರು ಹಾಗಾಗೆ ಹಾಕ್ಬಿಡ್ತಾರೆ. ಇವರೆಲ್ಲ ಎಕ್ಸ್ಪರ್ಟ್ಸ್ ಹೇಳ್ಬೇಕಂದ್ರೆ ನಿಜ. ನೋಡ್ತಿದ್ದೀರಲ್ಲ, ಎಲ್ಲ ಅಡುಗೆನೂ ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಈಗ ಕೊನೆಯಲ್ಲಿ ಕಡುಬು ಒಂದು ಮಾಡೋದಷ್ಟೇ ಬಾಕಿ ಇದೆ. ಅಷ್ಟರಲ್ಲಿ ನೋಡ್ತಿದ್ದೀರಲ್ಲ, ನಮ್ಮ ಮಾಮ ಬಂದಿದ್ದಾರೆ. ಎಲ್ಲೋ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋಗಿದ್ರು, ಈಗ ಬಂದು ಕೂತಿದ್ದಾರೆ. ಸೊ ನೋಡಿದ್ರಲ್ಲ, ಇವರೇ ನಮ್ಮ ದೊಡ್ಡ ಮಾಮ ಮಾರುತಿ ಮಾಮ. ಕನಿ ಹಾಗೆ ಎಲ್ಲರ ಹತ್ರನೂ ಹೋಗಿ ಮಾತಾಡ್ತಾ ಕೂತ್ಕೊಂಡು ಬಿಡ್ತಾನೆ. ಕುದೀತಿದೆ, ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಇದು ಮುಗ್ದೋಗುತ್ತೆ. ಮತ್ತು ಈಗ ನನ್ನ ತಂಗಿನೂ ಹೆಲ್ಪ್ ಮಾಡಿಕೊಡ್ತಿದ್ದಾಳೆ. ತೆಂಗಿನಕಾಯಿ ಎಲ್ಲನೂ ತುರ್ದು ಕೊಡ್ತಿದ್ದಾಳೆ, ಕಡುಬುಗೆ ಹಾಕಬೇಕಲ್ವ, ಹಾಗಾಗಿ. ಸೊ ಇನ್ನೇನು ಎಲ್ಲನೂ ಚೆನ್ನಾಗಾಗಿದೆ. ಇದು ಕಡುಬುಗೆ ಸ್ಟಫಿಂಗ್ ಮಾಡೋದಕ್ಕೆ ಕಡಲೆಪಪ್ಪು, ಗಸಗಸೆ ಹಣ್ಣ ಹುರ್ದು ಇಟ್ಟಿದ್ದೀವಿ ಈಗ ಸೈಡಲ್ಲಿ. ಇದು ಆರಿದ ನಂತರ ಪುಡಿ ಮಾಡ್ಕೊಂಡಿದ್ದೀವಿ. ಈ ರೀತಿ ನೋಡ್ತಿದ್ದೀರಲ್ಲ, ಬೆಲ್ಲ ಪುಡಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಿದ್ದೀವಿ. ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಇದ್ಕಿದ ಬೇಳೆ ಸಾರು, ಅಷ್ಟು ಸಖತ್ತಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ, ಹೇಳಿದ್ನಲ್ಲ, ಮಟನ್ ಸಾರು ತಿಂದಷ್ಟೇ ಖುಷಿ ಆಯಿತು, ಅಷ್ಟು ಚೆನ್ನಾಗಾಯಿತು. ಈಗ ಮುದ್ದೆ ಕೋಲಿಟ್ಕೊಂಡು ಈ ರೀತಿ ತೊಳ್ಸ್ಕೊತಿದ್ದಾರೆ. ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮುದ್ದೆ ಕೋಲಲ್ಲಿ ಮುದ್ದೆನ ಹೇಗೆ ಇದು ಮಾಡ್ತೀವಿ, ತೊಳ್ಸ್ಕೊತೀವಿ, ಆ ರೀತಿ ತೊಳ್ಸ್ಕೋಬೇಕು ಇದನ್ನು. ಇದು ಫುಲ್ ಪಾತ್ರೆ ಎಲ್ಲ ಮೇಲೆ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ನಮ್ಮಮ್ಮ ಕೂತ್ಕೊಂಡು ತೊಳ್ಸ್ಕೊಡ್ತೀನಿ ಅಂತ ಹೇಳಿ ತೊಳ್ಸ್ಕೊಡ್ತಿದ್ದಾರೆ. ನೋಡ್ತಿದ್ದೀರಲ್ಲ, ಈ ರೀತಿ ಚೆನ್ನಾಗಿ ಅದನ್ನು ಹಿಟ್ಟಿನ ಕೋಲಲ್ಲಿ ತೊಳ್ಸ್ಕೋಬೇಕಾಗತ್ತೆ.
ಮಶ್ರೂಮ್ ಪಲಾವ್ ರೆಡಿ ಇದೆ, ನೋಡ್ತಿದ್ದೀರಲ್ಲ ಎಷ್ಟು ಡೆಲಿಷಿಯಸ್ ಆ್ಯಂಡ್ ಯಮ್ಮಿ ಆಗಿದೆ. ಇದು ಕೊಬ್ಬರಿನ ಹುರ್ಕೋತಿದ್ದಾರೆ ಸ್ವಲ್ಪ, ಈಗ ಅದಕ್ಕೆ ಬೆರೆಸ್ಕೋಬೇಕು. ಈಗ ಎಣ್ಣೆ ಇಟ್ಕೊಂಡಿದ್ದೀವಿ. ನಾನು ಬಜ್ಜಿ ಕಲಿಸಿದ್ದೀನಿ, ಎಷ್ಟು ಜಾಸ್ತಿ ಕಲಿಸ್ಬಿಟ್ಟಿದ್ದೆ ಗೊತ್ತಾ, ಏನೋ ಒಂದು ಐವತ್ತು ಜನ ತಿನ್ನೋಷ್ಟು ಕಲಿಸ್ಬಿಟ್ಟಿದ್ದೆ. ಪಾಪ ಅರ್ಧಕ್ಕರ್ಧ ವೇಸ್ಟ್ ಆಗೋಯ್ತು. ಇದರೆಲ್ಲ ನಮ್ಮ ಮಕ್ಕಳು ಸ್ಕೂಲಿಂದ ಬಂದು ಈಗ ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮಾಡ್ತಿದ್ದಾರೆ. ಸೊ ಸ್ಕೂಲಿಂದ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದಿದ್ದಾರೆ. ನಾನು ಒಳಗಡೆ ಬಜ್ಜಿ ಸುಡ್ತಿದ್ದೆ, ಅವ್ರು ಬಂದು ಕೂತ್ಕೊಂಡಿದ್ದು ನನಗೆ ಗೊತ್ತಾಗಲಿಲ್ಲ. ಸೊ ಬಂದು ಕೂತ್ಕೊಂಡು ಸೈಲೆಂಟಾಗಿ ಊಟ ಮಾಡ್ತಿದ್ದಾರೆ ನಮ್ಮ ಮಕ್ಕಳು. ತುಂಬಾ ಖುಷಿ ಆಯಿತು. ನಮ್ಮಮ್ಮ ಮಕ್ಳಿಗೆಲ್ಲ ಬಡಿಸ್ತಿದ್ರು. ಹಾಗೆ ರಕ್ಷಿತಾನು ಕಿಯಾಂಶ್ ಮನೇಲಿದ್ದ, ನಮ್ಮಪ್ಪ ಬರಬೇಕಿತ್ತು. ಸೊ ಅವಳು ಇವ್ರ ಜೊತೆನೇ ಊಟ ಮಾಡ್ತಿದ್ದಾಳೆ. ಈಗ ಇವಳೀಗ ಊಟ ಮಾಡಿ ಹೋಗಬೇಕಾಗತ್ತೆ, ಆಮೇಲೆ ನಮ್ಮಪ್ಪ ಬರ್ತಾರೆ. ನಮ್ಮ ದೊಡ್ಡಮ್ಮ ಕಡುಬುನ ರೆಡಿ ಮಾಡ್ತಿದ್ದಾರೆ, ನೋಡ್ತಿದ್ದೀರಲ್ಲ, ಎಲ್ಲ ಸ್ಟಫಿಂಗ್ ಎಲ್ಲ ಒಳಗಡೆ ಹಾಕಿ ಮಾಡ್ತಿದ್ದಾರೆ. ಸೊ ನನಗಂತೂ ಫೇವ್ರೇಟ್ ಅಂದರೆ ತುಂಬಾ ಫೇವ್ರೇಟ್ ಕಡುಬು, ಮತ್ತು ಶಾವಿಗೆ, ಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ಸಹ ಮಾಡಿದರು ನಮ್ಮತ್ತೆ. ಯಾವಾಗಲೂ ಬೇಳೆ ಒಬ್ಬಟ್ಟು ತಿಂದು ತಿಂದು ಬೇಜಾರಾಗಿತ್ತು. ಸೊ ಈ ಸಲ ನಮ್ಮತ್ತೆ ಕಾಯಿ ಒಬ್ಬಟ್ಟು ಕೂಡ ಮಾಡಿದ್ದಾರೆ. ನಿನ್ನೆನೇ ನಮ್ಮತ್ತೆ ಒಬ್ಬರೇ ಮಾಡಿಟ್ಬಿಟ್ಟಿದ್ದಾರಂತೆ. ಸೊ ಇವತ್ತು ಇದು ಇದು ಇರಲಿ ಅಂತ ಹೇಳಿ ಮಾಡಿದ್ದಾರೆ ಸ್ವೀಟ್. ನೋಡ್ತಿದ್ದೀರಲ್ಲ ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಯಾರ ದೃಷ್ಟಿನೂ ಬೀಳದೆ ಇರಲಿ. ಓನ್ ಸಿಸ್ಟರ್ಸ್ ಇವ್ರು ನಾಲ್ಕು ಜನ ಹೇಗೆ ಅವರೂ ಹಾಗೆ ಅಂತಾನೆ ಭಾವಿಸ್ತಾ ಆ ಜೊತೆಯಲ್ಲಿ ಖುಷಿ ಖುಷಿಯಾಗಿರ್ತಾರೆ ಯಾವಾಗ್ಲೂ. ಸದಾ ಹೀಗೆ ಇರಲಿ ಕೊನೆವರೆಗೂ. ಇವರೆಲ್ಲ ಎಷ್ಟು ಲಕ್ಕಿ, ಎಷ್ಟು ಇಷ್ಟು ಚೆನ್ನಾಗಿರ್ತಾರಲ್ಲ ಈ ಕಾಲದಲ್ಲೂ ಅಂತ ತುಂಬಾ ಖುಷಿ ಆಗುತ್ತೆ ನೋಡಿದರೆ. ಸೊ ಇವ್ರ ಬಾಂಡ್ ಹೀಗೆ ಕಂಟಿನ್ಯೂ ಆಗಲಿ ಕೊನೆವರೆಗೂ ಅಂತ ಇಷ್ಟಪಡ್ತೀನಿ. ನಾನು ನೋಡಿ ತಿಳ್ಕೊಂಡಿರೋ ಮಟ್ಟಿಗೆ first impression is always the best impression ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಸಂಬಂಧದಲ್ಲಿಯೂ. ಸೊ ಹಾಗಾಗಿ ಮೊದಲಿಗೆ ಹೇಗೆ ನಾವು ಆ ವ್ಯಕ್ತಿ ಜೊತೆ ಕನೆಕ್ಟ್ ಆಗ್ತೀವಿ ಅದು ತುಂಬಾ ಮುಖ್ಯ ಆಗಿರುತ್ತೆ. ನೋಡಿದ್ರಲ್ಲ, ಬಜ್ಜಿ ಕೂಡ ರೆಡಿ ಆಗಿದೆ. ಈಗ ಇನ್ನೇನು ಊಟ ಮಾಡಬೇಕು. ಊಟ ಮಾಡೋಕ್ಕೂ ಮುಂಚೆ ನನ್ನ ಫೇವ್ರೆಟ್ ಸ್ವೀಟ್ನ ಟೇಸ್ಟ್ ಮಾಡಿದೆ. ವಾವ್ ಅನಿಸ್ತು, ಸಖತ್ತಾಗಿತ್ತು. ಪೂರಿ ಸಹ ಮಾಡ್ತಿದ್ದೀವಿ, ನೋಡ್ತಿದ್ದೀರಲ್ಲ. ಬಜ್ಜಿ ಕೂಡ ರೆಡಿ ಇದೆ. ನಮ್ಮಪ್ಪ ಬಂದು ಊಟ ಕೂಡ ಮಾಡ್ತಿದ್ದಾರೆ. ನನ್ನ ಮಗಳು ಅವ್ರ ತಾತ ಪಕ್ಕ ಕೂತ್ಕೊಂಡು ಇಂಟ್ರೆಸ್ಟಿಂಗಾಗಿ ಟಿ ವಿ ನೋಡ್ತಿದ್ದಾರೆ. ಎಲ್ಲರೂ ಯಾವುದೋ ಒಂದು ಹಾರರ್ ಮೂವಿ ಹಾಕ್ಕೊಂಡು ನೋಡ್ತಿದ್ರು. ಯಾವ ಮೂವಿ ಹೆಸರು ಅಂತ ನನಗೆ ಗೊತ್ತಿಲ್ಲ. ಸೊ ನೋಡ್ತಿದ್ರು, ಚೆನ್ನಾಗಿತ್ತು. ಮತ್ತು ನಮ್ಮಪ್ಪಗೆ ಇಕ್ಕಿದ್ದ ಬೇಳೆ ಸಾರಂದರೆ ಫೇವ್ರೆಟ್. ನಮ್ಮ ದೊಡ್ಡಮ್ಮ ಉಳ್ದಿರೋ ಹಸಿಟ್ಟಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಿದ್ದಾರೆ, ನೋಡ್ತಿದ್ರಲ್ಲ. ಸುಮ್ಮನೆ ಹಾಗೆ ಬಿಟ್ಬಿಟ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದರಲ್ಲಿ ಅಕ್ಕಿ ಹಿಟ್ಟು ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ಅಕ್ಕಿ ರೊಟ್ಟಿ. ಸೊ ನಾನು ಕೂಡ ನಿಮಗೆ ಈ ಒಂದು ರೆಸಿಪಿನ ಮತ್ತೆ ಮಾಡಿ ತೋರಿಸ್ತೀನಿ ನಮ್ಮ ಮನೆಯಲ್ಲಿ ಯಾವತ್ತಾದರೂ.
ತುಂಬಾ ಚೆನ್ನಾಗಿತ್ತು. ಕಡುಬುಗೆ ಏನೊಂದು ಮಾಡ್ಕೊಂಡಿದ್ವಿ, ಅದರಲ್ಲಿ ಉಳಿದಿರೋ ಅಂಥದ್ರಲ್ಲಿ ಈಗ ಅಕ್ಕಿ ರೊಟ್ಟಿ ಮಾಡ್ತಿದ್ದೀವಿ. ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ಅದರಲ್ಲಿ ಜೊತೆ ಇದ್ಕಿದವರೆ ಬೇಳೆ ಸಾಂಬಾರು ಸೂಪರಾಗಿತ್ತು. ನೋಡ್ತಿದ್ದೀರಲ್ಲ, ಇವ್ರು ನಮ್ಮ ಫಸ್ಟ್ ದೊಡ್ಡಮ್ಮ, ಮೊದಲನೇ ದೊಡ್ಡಮ್ಮ ಇವರು, ನಮ್ಮ ಜಯ ದೊಡ್ಡಮ್ಮ. ಸೊ ಬಂದರು ಇವ್ರು ದೊಡ್ಡ ಕುಂದಿನಲ್ಲಿದ್ದಾರೆ ಈಗ. ಸೊ ಅಲ್ಲಿಂದ ಬಂದಿದ್ದಾರೆ. ನಮ್ಮಮ್ಮ, ನಮ್ಮ ಲತಾ ದೊಡ್ಡಮ್ಮ ಇಬ್ಬರೂ ಈ ಊರಿನಲ್ಲೇ ಸೊಸೆಗಳಾಗಿ ಬಂದಿದ್ದಾರೆ. ಇವರಿಬ್ಬರೇ ಬೇರೆ ಬೇರೆ ಊರಿಗೆ ಸೊಸೆಗಳಾಗಿ ಹೋಗಿರೋದು. ನೋಡ್ತಿದ್ದೀರಲ್ಲ, ಇದಿಷ್ಟ ಆಗಿತ್ತು ಇವತ್ತಿನ ಊಟ. ಎಷ್ಟು ಯಮ್ಮಿ ಆ್ಯಂಡ್ ಡೆಲಿಷಿಯಸ್ ಆಗಿದೆ ನೋಡ್ತಿದ್ದೀರಲ್ಲ. ವಾವ್, ಈ ಕಾಂಬಿನೇಷನ್ ಅಂತೂ I just loved it ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಜೊತೆ ಮನೇಲಿ ಮನೇಲಿ ಮಾಡಿರೋಂಥ ಇದ್ಕಿದವರೆ ಬೇಳೆ ಸಾಂಬಾರು ಜೊತೆ ತಿಂದಿದ್ದು ಸಖತ್ತಾಗಿತ್ತು, ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಹೀಗೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮಾತುಕತೆ ಮಾತಾಡಿಕೊಂಡು ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ತಾ ಕೂತಿದ್ವಿ. ನಮ್ಮ ಮಾಮ ನಮಗೆ ಕಾಮಿಡಿಗಳು ಮಾಡಿಕೊಂಡು ಹಾಗೆ ಮಾತಾಡಿಸ್ತಾ ನಗಿಸ್ತಾ ಹಾಗೆ ಕೂತ್ಕೊಂಡಿದ್ರು ನಮ್ಮ ಜೊತೆ. ತುಂಬಾ ಖುಷಿ ಆಗುತ್ತೆ ಈ ರೀತಿ ಸೇರಿದಾಗ. ಮನೆ ಆಚೆಗಡೆ ವ್ಯೂ ಕೂಡ ತುಂಬಾ ಚೆನ್ನಾಗಿ ಪೀಸ್ಫುಲ್ಲಾಗಿ ಅನಿಸುತ್ತೆ ನನಗೆ ಇಲ್ಲಿ ಬಂದರೆ. ಮತ್ತು ನೋಡ್ತಿದ್ರಲ್ಲ, ನಮ್ಮ ಸೆಕೆಂಡ್ ದೊಡ್ಡಮ್ಮ ಗಿರಿಜಾ ದೊಡ್ಡಮ್ಮ ಹೀಗೆ ಬಂದಿದ್ದಾರೆ ರಾಜಾಜಿನಗರಿಂದ. ಸೊ ಬಂದಿದ್ದಾರೆ, ತಿಂಡಿಗಳೆಲ್ಲ ತೊಗೊಂಡು ಬ್ಯಾಗ್ ತುಂಬ ತುಂಬ್ಕೊಂಡು ಬಂದಿದ್ದಾರೆ, ನೋಡ್ತಿದ್ದೀರಲ್ಲ. ಮತ್ತು ಎಲ್ಲ ಮಾತಾಡ್ತಾ ಕೂತಿದ್ವಿ. ಲಾಸ್ಟಲ್ಲಿ ಬಂದರು. ಮತ್ತು ನಮ್ಮ ಪದ್ಮ ಬಂದಿದ್ದಾಳೆ, ಅವಳನ್ನ ವೀಡಿಯೋ ಮಾಡಬೇಡ್ದಂತೆ, ಅವಳಿಗೆ ಇಷ್ಟ ಆಗಲ್ವಂತೆ ಸೋಷಿಯಲ್ ಮೀಡ್ಯಾನಲ್ಲಿ ಮುಖ ತೋರಿಸೋದಕ್ಕೆ. ಸೊ ಅವಳನ್ನ ಎಡಿಟ್ ಮಾಡಿ ಹಾಕು ಅಂತ ಹೇಳಿದ್ಲು, ನಾನು ಹಾಗೆ ಹಾಕ್ಬಿಟ್ಟಿದ್ದೀನಿ, ಯಾಕಂದರೆ ಅವಳು ಫೇಸ್ ಕ್ಲೋಸ್ ಮಾಡಿಬಿಟ್ಟಿದ್ದಾಳೆ. ಮತ್ತು ನಮ್ಮ ದೊಡ್ಡಮ್ಮ ಹಾಗೆ ಬಂದು ಸುಸ್ತಾಗಿ ಕೂತ್ಬಿಟ್ಟಿದ್ದಾರೆ. ನನ್ನ ವ್ಲಾಗ್ಗೆ ಹಾಯ್ ಮಾಡ್ತಿದ್ದಾರೆ, ನೋಡ್ತಿದ್ದಾರಲ್ಲ ಅಕ್ಕ ತಂಗಿರೆಲ್ಲ. ಸೊ ಈಗ ಕಾಫಿ ಟೈಮ್, ಎಲ್ಲರೂ ಕಾಫಿ ಕುಡಿತಿದ್ವಿ. ಹಾಗೆ ನಮ್ಮ ಬಸ್ಸನ್ನು ಸ್ವಲ್ಪ ಬ್ರೇಕ್ ಟೈಮ್ ತೊಗೊಂಡು ಬಂದಿದ್ದ ನಮ್ಮನ್ನೆಲ್ಲ ಮಾತಾಡ್ಸೋದಕ್ಕೆ, ಎಲ್ಲರೂ ಬಂದಿದ್ದೀವಿ ಅಂತ. ಪಾಪ ಆ ಬ್ಯುಸಿ ಟೈಮಲ್ಲೂ ಪಾಪ ನಮ್ಮನ್ನೆಲ್ಲ ಬಂದು ವಿಚಾರಿಸ್ಕೊತಿದ್ದ ಆಗಾಗ. ಅದು ಇದು ಫ್ಯಾಮ್ಲಿ ಟಾಕ್ಸ್ ಮಾತಾಡ್ತಾ ಕೂತಿದ್ವಿ. ನಮ್ಮ ರಾಹುಲ್ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದ, ಅವನು ಬರೋದು ಅರೌಂಡ್ ಏಯ್ಟ್ ಆಗುತ್ತೆ ಅಂತ ಹೇಳಿದರು. ಇನ್ನೇನೀಗ ಸೆವೆನ್ ಆಗಿದೆ, ಇನ್ನೊಂದು ಒಂದು ಆರಲ್ಲಿ ಅವನು ಬಂದುಬಿಡ್ತಾನೆ. ಮಕ್ಕಳನ್ನೆಲ್ಲ ಟ್ಯೂಷನ್ಗೆ ಕಳಿಸ್ಬಿಟ್ಟು ನಾವು ಹಾಯಾಗಿ ಮಾತಾಡ್ತಾ ಕೂತಿದ್ವಿ. ಅಷ್ಟರಲ್ಲಿ ನಮ್ಮ ಮಾಮ ಬಂದಿದ್ದಾರೆ. ಮತ್ತೆ ನೋಡ್ತಿದ್ದೀರಲ್ಲ, ನಮ್ಮ ಮಾಮ ಬಂದರು. ಮತ್ತೆ ಏನೋ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ರು, ಮತ್ತೆ ಈಗ ಬಂದಿದ್ದಾರೆ. ಸೊ ಈಗ ಬಂದರು. ಅಕ್ಕ ತಂಗಿರನ್ನ ನೋಡಿ ತುಂಬಾ ಖುಷಿ ಆಯಿತು. ಈಗ ಬಂದೆಲ್ಲ ಸೇರಿರೋದು ನೋಡಿ ಹಾಗೆ ಮಾತಾಡ್ತಾ ಕೂತಿದ್ದಾರೆ ಅಕ್ಕ ತಂಗಿರ ಜೊತೆ. ಇವರೆಲ್ಲ ರೆಡಿ ಮಾಡ್ತಿದ್ದಾರೆ ಅರ್ಶಿನ ಕುಂಕುಮ ಕೊಡೋದಕ್ಕೆ.
ನಮ್ಮ ಅತ್ತೆ ರೆಡಿ ಆಗಿಬಿಟ್ಟು ಬರೋದಕ್ಕೆ ಹೋಗಿದ್ದಾರೆ. ಸೊ ಇವರೆಲ್ಲ ರೆಡಿ ಮಾಡ್ಕೋತಿದ್ದಾರೆ, ಇಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ ನಮ್ಮ ಅತ್ತೆಗೆ. ಟ್ಯೂಷನ್ ಮುಗ್ದಿದೆ, ಮಕ್ಕಳು ಮತ್ತೆ ಇಲ್ಲಿಗೆ ಹೊರ್ಟ್ ಬಂದ್ಬಿಟ್ರು. ನೋಡ್ತಿದ್ದಾರಲ್ಲ ಬ್ಯಾಕ್ಗ್ರೌಂಡಲ್ಲಿ ಏನೇನು ಪಾಠ ಬೀಳ್ತಿದ್ದಾರೆ ನಮ್ಮ ಮಕ್ಕಳು. ಇವನೇ ನಮ್ಮಮ್ಮ ಎರಡನೇ ಮಗ ರಾಹುಲ್, ಹಾಯ್ ಮಾಡ್ತಿದ್ದಾನೆ ನನ್ನ ವ್ಲಾಗ್ಗಾಗಿ. ಈಗಷ್ಟೇ ಫ್ರೀಯಾಗಿ ಪಾಪ ಇಬ್ಬರೂ ನಮ್ಮನ್ನು ಬಂದು ಪ್ರೀತಿಯಿಂದ ಮಾತಾಡಿಸ್ತಾ ಕೂತಿದ್ದಾರೆ. ಇದಕ್ಕಿಂತ ಏನು ಬೇಕು ಹೇಳಿ? ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಮನೆಗೆ ಬಂದರೆ. ತುಂಬಾ ಖುಷಿ ಆಗುತ್ತೆ. ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಏನು ಹೇಳ್ತಾ ಅತ್ತೆಗಳು ಬಂದಿದ್ದಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಭಾವಿಸ್ತಾರೆ. ಅದು ತುಂಬಾ ಖುಷಿ ಆಗುತ್ತೆ. ಪ್ರತಿ ವರ್ಷವೂ ಅಷ್ಟೇ ಗೌರಿ ಹಬ್ಬದ ಮುಂಚಿತವಾಗ್ಲಿ ಕರೆದು ಬಿಡ್ತಾರೆ. ಯಾಕಂದರೆ ಇಬ್ಬರು ಅಕ್ಕಂದಿರು ಬೇರೆ ಊರಲ್ಲಿದ್ದಾರೆ, ಇವರಿಬ್ಬರೇನು ಇಲ್ಲೇ ಇದ್ದಾರೆ, ಯಾವಾಗ ಬೇಕಾದರೂ ಬರ್ಬೋದು. ಆದರೆ ನಾಲ್ಕು ಜನಕ್ಕೆ ಒಟ್ಟಾರೆ ಕೊಡ್ತಾರೆ. ಒಬ್ರಿಗೊಂದ್ಸಲ ಇನ್ನೊಬ್ರಿಗೊಂದ್ಸಲ ಎಲ್ಲ ಕರ್ದು ಕೊಡಲ್ಲ. ನಾಲ್ಕು ಜನನ ಒಟ್ಟಾಗಿ ಕರ್ದು ಒಟ್ಟಾಗಿ ಕೊಟ್ಟು ಕಳಿಸ್ತಾರೆ. ಎಲ್ರಿಗೂ ಹೇಗೆ ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡದೆ ಎಲ್ರಿಗೂ ಒಂದೇ ರೀತಿ ಟ್ರೀಟ್ ಮಾಡ್ತಾರೆ. ಗೌರಿ ಹಬ್ಬದ ದಿನ ಅವ್ರವ್ರ ಮನೇಲಿ ಅವ್ರವ್ರು ಮಾಡ್ಕೋಬೇಕಾಗತ್ತಲ್ವ ಹಬ್ಬನ. ಸೊ ಹಾಗಾಗಿ ಅವತ್ತು ಅವ್ರಿಗೂ ಬರೋದು ಹೋಗೋದು ರಿಸ್ಕ್ ಆಗುತ್ತೆ ಅಂತ ಹೇಳಿ ಹೋದ ವರ್ಷ ವ್ಲಾಗಲ್ಲೂ ಹೇಳಿದ್ದೀನಿ ನಾನು ಈ ವಿಷಯನ. ಮುಂಚಿತವಾಗ್ಲಿಯೇ ಒಂದಿನ ಎಲ್ಲರಿಗೂ ಯಾವ ಡೇ ಕಂಫರ್ಟಬಲ್ ಆಗಿರುತ್ತೆ ಅವ್ರನ್ನ ವಿಚಾರಿಸಿ ಪ್ಲ್ಯಾನ್ ಮಾಡಿ ಕರೀತಾರೆ. ಸೊ ತುಂಬಾ ಖುಷಿ ಆಗುತ್ತೆ. ನಮ್ಮನ್ನು ಕರೀತಾರೆ ಹೆಣ್ಮಕ್ಳು ಮಕ್ಕಳು ಅಂತ ಹೇಳಿ. ಸೊ ನಾವೂ ಬಂದು ನಾನು ನೋಡಿರೋ ಹಾಗೆ ಈ ಕಾಲದಲ್ಲಿ ತುಂಬಾ ಅಪರೂಪ ಆಗಿದೆ. ಅದರಲ್ಲಿ ಇದೆಲ್ಲ ನಮಗೆ ಸಿಕ್ಕಿರೋದು ನಾವು ತುಂಬ ಅದೃಷ್ಟ ಮಾಡಿದ್ದೀವಿ ಅಂತಲೇ ಅನಿಸುತ್ತೆ. ಪ್ರೀತಿಯಿಂದ ತವರು ಮನೆಯವ್ರ ಮನೆಯವರು ಅಂತ ಹೇಳಿ ಅರ್ಶಿನ ಕುಂಕುಮ ತಗೊಂಡು ಹೋಗ್ತೀವಿ. ಸೊ ಇದೆಲ್ಲ ಪದ್ಧತಿ ಎಲ್ಲ ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡೋ ಅಂಥ ವಿಚಾರ. ಇವತ್ತು ನಮ್ಮಮ್ಮ ಮನೆ ಫ್ಯಾಮ್ಲಿ ಕಂಪ್ಲೀಟ್ ನೋಡಬೇಕಿದ್ರೆ ಇನ್ನೂ ಇಬ್ಬರು ಮಿಸ್ಸಿಂಗ್ ಆಗಿದ್ದಾರೆ ವ್ಲಾಗಲ್ಲಿ. ಇನ್ನೂ ಮೂರು ಜನ, ನಮ್ಮ ಮಾಮ, ನಮ್ಮ ಚಿಕ್ಕ ಮಾಮ, ನಮ್ಮ ಚಿಕ್ಕತ್ತೆ ಮತ್ತು ಅವ್ರ ಮಗ. ಸೊ ಇವರು ಇಷ್ಟು ಜನ ಬಂದಿದ್ದರೆ ನಮ್ಮಮ್ಮ ಮನೆ ಕಡೆ ಫುಲ್ ಫ್ಯಾಮ್ಲಿ ನೀವು ಈ ವ್ಲಾಗಲ್ಲಿ ನೋಡ್ಬೋದಿತ್ತು. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಅವರು ಬಂದಿದ್ದಿಲ್ಲ, ಅವತ್ತು ಬರೋಕ್ಕಾಗಿದ್ದಿಲ್ಲ. So we miss them also. ನನ್ನ ಮಗಳು ನೋಡಿದ್ರ ಏನೋ ಒಂಥರ ಒಳಗೊಳಗೆ ಖುಷಿ ಪಡ್ತಿದ್ದಾಳೆ ಇದೆಲ್ಲ ಮಾಡಿಸ್ಕೊಳ್ಳೋದ್ರಲ್ಲಿ. ಸೊ ತುಂಬ ಚೆನ್ನಾಗಾಯಿತು ಅವತ್ತಿನ ದಿನ. ನಾವಂತೂ ತುಂಬಾ ಖುಷಿ ಪಟ್ವಿ. ನಿಮಗೂ ನಾನು ಈ ವ್ಲಾಗ್ ನೋಡಿ ಖುಷಿಯಾಗಿರುತ್ತೆ ಅಂತ ಭಾವಿಸ್ತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ನಾನು ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಖಂಡಿತವಾಗ್ಲಿಯೂ ಮರಿಬೇಡಿ.